ನವದುರ್ಗಾ ಪುಣ್ಯಕ್ಷೇತ್ರ ಜಪ್ಪಿನಮೊಗರು ಚಿಂತನದ ಶ್ರೀಯುತ ಯೋಗೀಶ್ ಕೆ ಭಟ್ ಇಮಿರ ರೆಡ್ ಮದಿಪುದ ಪಾತ್ರ ಕೊರಡ್ ಪಂಡದಕ್ಕೆ ಏನೊಂದಿಲ್ಲ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತತೆ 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 ನಮೋ ನಮಃ. ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ರೀ ತೊಕ್ಕೊಟ್ಟು ಈ ಒಂಜಿ ಇರುವತ್ತ ನಾಲ್ಕನೇ ವರ್ಷದ ವಾರ್ಷಿಕ ಉತ್ಸವ ಮಹೋತ್ಸವದ ಈ ಒಂಜಿ ಪುಣ್ಯ ಕಾರ್ಯಡು ದಾದನ ಇನಿ ಎಂಕ್ಲೆಗೊಂಜಿ ಯೋಗ ದಯಂದ ಕೆಂಡ ಶ್ರೀಕೃಷ್ಣ ಪರಮಾತ್ಮನ ಪರಮಾತ್ಮನನ್ನು ನಮ್ಮ ಆ ಬಾಲ್ಯ ಜೋಕುಲೆಡ ತೂಪರಂಚನ ಯೋಗ ಈ ತೊಕ್ಕೊಟ್ಟದ ಊರುಗು ಬೈದನು. ಅವಾಗ ಅಂಚಿನ ಒಂಜಿ ಯೋಗ ನನಾತ್ ವರ್ಷ ಈ ತೊಕ್ಕೊಟ್ಟು ಕ್ಷೇತ್ರಡು ಮಾತೆರೆಗಳ ತೂಪರಂಚನ ಭಾಗ್ಯ ಇಪ್ಪಡು. ಆತೆತ್ತು ಈ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ಯಥಾ ಎಡ್ಡೆಡ್ಡೆ ಬೇಲೆಲೆನ ಮಾತ ಮಲ್ತೊಂದು ಧರ್ಮ ಕಾರ್ಯನು ಮಲ್ಪನಂಚನ ಒಂಜಿ ಪ್ರವೃತ್ತಿನ ಈ ಒಂಜಿ ಸಂಸ್ಥೆ ಮಲ್ತೊಂದುಂಡು. ಆತೆತ್ತು ನನಾತ್ ಬಡವೆರೆಗ್ ನೆಟ್ಟು ಎಡ್ಡೆಡ್ಡೆ ಸೇವೆ ಆಪನಂಚನ ಯೋಗ ಆ ದೇವತಾ ಅನುಗ್ರಹ ಈ ಒಂಜಿ ಸಂಸ್ಥೆಗೆ ಇಪ್ಪಾಡು. ನನಾತ್ ಕೀರ್ತಿ ಈ ಜಗತ್ತಿಗೂ ಒಂದು ಪ್ರಸಿದ್ಧಿ ಆವಡು ಪಂಡದು ಎನ್ನ ಪಾತ್ರೆ ಮುಗಿತಂದ್ರೆ. ಸರ್ವೇ ಜನ ಸುಖಿನೋ
ಸರ್ವೇ ಜನೋ ಸುಖಿನೋ ಭವಂತು ಪನ್ಪಿನ ಶ್ರೀಕೃಷ್ಣನ ಸಂದೇಶದ ಸುದೃಹಾರು ನೊಟ್ಟಿಗೂ ಇನಿತ ಈ ಕಾರ್ಯಕ್ರಮದ ಒಟ್ಟೊಟ್ಟುಗು ನನಲ ವಜ್ರ ಮಹೋತ್ಸವದ ಸಂಭ್ರಮನ ತೂವಾಡು ಪನ್ಪಿನ ಮದಿಪುದ ಪಾತ್ರ ಕೊರ್ನಂಚನ ಶ್ರೀ ಯೋಗೀಶ್ ಕೆ ಭಟ್ರೆಗ್ಲ ಉಡಲ್ ದಿಂಜಿತಿ ಸೊಲ್ಮೆನ ಸಂದ ಒಂದು ಕಾರ್ಯಕ್ರಮ ತುಂಬರಿಸ ಒಂದುಲ ಬಂಧುಲ. ನಮಕ್ ಮಾತ ತೆರಿಲೆಕನೆ ವರ್ಷಂ ಪ್ರತಿದಲೆಕನೆ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ಧಾರ್ಮಿಕವಾದ ವಿಶೇಷ ರೀತಿಯ ಕಾರ್ಯಕ್ರಮ ಆಯೋಜನೆ ಮಲ್ತೊಂದು ಸಾಮಾಜಿಕವಾದಲ ಪೆಜ್ಜಿನ ಒಂದು ತುಂಬತ್ತಪ್ಪ ಒಂದುಂಡು. ಅಂಚಿತ್ತ ನಿಟ್ಟಿಡು ಪ್ರತಿ ಕಾರ್ಯಕ್ರಮಲ ಅಕ್ಲ ಹಿತದೃಷ್ಟಿ ಪಂಪುನಾಡ ಭಜನೆದ ಸಂಪೂರ್ಣ ಅನುಗ್ರಹ ತಿಕ್ಕೊಡು ಪಂಪಿನ ನಿಟ್ಟಿಡು ಕಾರ್ಯಕ್ರಮನು ಸುರುಕಾದ ವೇದಿಕೆಗೆ ಕೊರ್ಪುನಿ ಭಜನಾ ತಂಡಗು.
ಆಸೆಯು ಎನಗೆ ಹಿರಿದು ಆಯಿತಲ್ಲ, ಪರಿ ಪರಿ ವಿಷಯದ ಆಸೆಯು ಎನಗೆ ಹಿರಿದು ಆಯಿತಲ್ಲ.
ಈ ವರ್ಷದ ಭಜನಾ ಕಾರ್ಯಕ್ರಮದ ಸೇವೆನ ನಂಗೆ ಒದಗಿಸಾದ ಕೊಡ್ತಿರು ಕೊಲ್ಯ ಶ್ರೀ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಭಜನಾ ಮಂಡಳಿ ದಯಮಲ್ತಿದ್ದು ತಂಡದ ಮಾತಾ ಸದಸ್ಯರ ಕಲಾ ವೇದಿಕೆಗೆ ಬತ್ತದ ನಮ್ಮ ಮಿತ್ತ ಚಾವಡಿದ ಬಿನ್ನೆರ್ನಕ್ಲ ಕೈದು ನಮ್ಮ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ಇರುವತ್ನಾಲ್ಕನೇ ವರ್ಷದ ಕಾರ್ಯಕ್ರಮದ ಎಡ್ಡಿಪುದ ಈ ನೆಂಪುದ ಕಾಣಿಕೆನು ಪಡೆಯುವ ಪಂಡಿಕೆನದಲ್ಲ ಜೋರಾಯಿನ ಕೈತಾಟಿ ಬರಡು ಬಂಧನ ನನ್ನ ಒಂತೆ ಪುಟ್ಟುಡೆ ಈ ಕಲಾ ವೇದಿಕೆಡು ಪುಟ್ಟ ಪುಟಾಣಿ ಲೈನಂಚಿನ ಕಲಿಯುಗದ ಕೃಷ್ಣನ ತಂಕ್ಲಿನ ಲೀಲಾ ಜಾಲನ ತೋಜಾಯರ ಬರ್ರವಲ್ಲಿರ. ಅಂಚ ಅದು ಪುನಗ ಕಾರ್ಯಕ್ರಮದ ಉದೀಪನದ ಕಾರ್ಯಕ್ರಮಟು ಇನಿ ಈ ಕಲಾ ವೇದಿಕೆಡು ಭಜನಾ ಕಾರ್ಯಕ್ರಮ ನಡಪಾದ ಕೊರ್ನಂಚಿನ ಕೊಲ್ಯ ಶ್ರೀ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಭಜನಾ ಮಂಡಳಿದ ಸದಸ್ಯರು ಎನೆ ಕಡೆ ಬಂಡೆ ಈ ಸರ್ತಿ ಮಹಿಳಾ ಮಣಿಕ್ಲಿನ ಕೈಕಲು ಜಾಸ್ತಿ ಉಲ್ಲ ಪಂಡದ ಅಂಚ ಅದು ಭಜನಾ ತಂಡಡ್ಲ ಅಕ್ಲನೆ ಒಂಜಿ ಪೆಜ್ಜೆ ತುಂಬತ್ತ ಪೊಂದು ಜೋರಾಯಿನ ಕೈತಾಟಿ ಬರಡು ಬಂದಲೆ.
ಭಗವತಿ ಅಪ್ಪನ ಅನುಗ್ರಹದೊಟ್ಟಿಗೂ ಶ್ರೀಕೃಷ್ಣನ ಈ ಒಂಜಿ ಪುಣ್ಯ ದಿನ ತಾನಿ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ಜನ್ಮಾಷ್ಟಮಿದ ಅಂಗವಾದ ಅರ್ಪಣೆ ಮಾಲ್ಪುನಂಚಿನ ಇರುವತ್ನಾಲ್ಕನೇ ವರ್ಷದ ಈ ಕಾರ್ಯಕ್ರಮಟು ಭಜನಾ ಕಾರ್ಯಕ್ರಮವನ್ನು ನೆರವೇರಿಸಿದ ಕೊರ್ನಂಚಿನ ಈ ತಂಡ ನನ್ನ ದುಂಬಗ್ಲ ಭಜನಾ ಕಾರ್ಯಕ್ರಮಡು ಅತ್ತಂದೆ ಧಾರ್ಮಿಕವಾದ ನನಾತ ಮಿಂಚಿದ ಸಾಮಾಜಿಕವಾದ ಅನಿಕ್ಲ ಸೇವೆ ಸಂದಡ ಪಂಡ್ ಪನ್ನೊಂದು ಶ್ರೀಕೃಷ್ಣಡ ನಟೊಂದು ಈ ಕಲಾ ಕಾಣಿಕೆನ ನೆಂಪುದ ಕಾಣಿಕೆನ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ the ಪರವಾದ ಅರ್ಪಣೆ ಮಲ್ತೊಂದುಲ ಬಂದುಲೆ ನೆರೆದಿನಂಚಿನ ಮುಗುಳ್ ತೆರಿಗೆ ದೊಟ್ಟಗೂ ನಿಕ್ಲ ರಡ್ಡ ಕೈಟ್ ಜೋರಾಯಿನ ಕೈ ತಾಟಿ ಬರಡ್ ಬಂದುಲೆ. ನಿಜವಾದ ಅವು ಎಂಕ್ಲೆಗ್ ಅಗತ್ಯ ಉಂಡು. ಕಲಾ ಕಲಾಭಿಮಾನಿಲು ಕಲಾ ಪೋಷಕರು ಇತ್ತನಾಡ ಮಾತ್ರ ಕಲಾವಿದರು ಬುಲೆಯರ ಸಾಧ್ಯ.